Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ಎಪ್ಪತ್ತೊಂಬತ್ತನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಮಂಜುಳಾ ಸುಬ್ರಹ್ಮಣ್ಯ, ವ್ಯಾಖ್ಯಾನಕಾರರು ಸೇರಾಜೆ ಸೀತಾರಾಮ ಭಟ್.
ಚಕ್ರಾಂಕಪುರದವರು ಕಟ್ಟಿದ ಯಜ್ಞಾಶ್ವವನ್ನು ಬಿಡಿಸಿಕೊಳ್ಳುವುದಕ್ಕಾಗಿ ಪುಷ್ಕಲನು ಹೋರಾಟಕ್ಕೆ ಮುಂದೆ ಬಂದಿದ್ದಾನೆ. ತಾವು ಕಟ್ಟಿದಂತಹ ಕುದುರೆಯನ್ನು ಉಳಿಸಿಕೊಳ್ಳಬೇಕು ಎನ್ನುವಂತಹ ಛಲದಿಂದ ಸುಬಾಹು ಮಹಾರಾಜನ ಕಿರಿಯ ಪುತ್ರ ಅಂತ ಚಿತ್ರನೂ ಯುದ್ಧಕ್ಕೆ ಬಂದಿದ್ದಾನೆ. ಯುದ್ಧವೆಂದೊಡನೆ ಪರಸ್ಪರ ಎದುರಿಸಿ ಬಾಣಾವಳಿಗಳನ್ನು ಪ್ರಯೋಗಿಸುವುದು ಅಥವಾ ಆಯುಧಗಳಿಂದ ಘಾಸಿಗೊಳಿಸುವುದು ಮಾತ್ರ ಅಲ್ಲ, ಆರಂಭದಲ್ಲಿ ವಾಗ್ಬಾಣಗಳಿಂದ ಒಬ್ಬರನ್ನೊಬ್ಬರು ಕೆರಳಿಸುವಂತಹದ್ದು ಯುದ್ಧದಲ್ಲಿರುವಂತಹ ಕ್ರಮ. ಅದೇ ರೀತಿಯಲ್ಲಿ ಒಬ್ಬರೊಬ್ಬರ ಪರಿಚಯವನ್ನು ಕೇಳಿಕೊಂಡಾಗ ಚಿತ್ರನು ರಾಮನದ್ದಾದಂತಹ ಕೆಲವೊಂದು ಕೃತಿಗಳ ಬಗ್ಗೆ, ಆಗಿ ಹೋದಂತಹ ಕೆಲವೊಂದು ಕಾರ್ಯಗಳ ಬಗ್ಗೆ ವಿಡಂಬನೆಯಿಂದಲೋ ಶ್ಲೇಷೆಯಿಂದಲೋ ಪುಷ್ಕಲನ ಮನಕ್ಕೆ ನೋಯುವಂತಹ ರೀತಿಯಲ್ಲಿ ಮಾತಾಡ್ತಾ ಮಾಡ್ತಾ ಕಾಡಿನಲ್ಲಿ ಸುತ್ತಾಡಿದಂತಹ ರಾಮ ಅವನಲ್ವೇ ಹುಚ್ಚ ಎಂದು ಆಗಿ ಹೇಳಿದಾಗ ಪುಷ್ಕಲನು ಸಮಾಧಾನ ಹೇಳಿದ್ದಾನೆ. ತನ್ನ ಪಿತೃವಾಕ್ಯ ಪರಿಪಾಲನೆಗಾಗಿ ರಾಮಚಂದ್ರ ಕಾಡಿಗೆ ಬಂದಿದ್ದಾನೆ, ಸತ್ಯವನ್ನು ಉಳಿಸುವುದಕ್ಕೆ ಬಂದಿದ್ದಾನೆ. ಹಾಗಾಗಿ ಅಂತಹ ರಾಮನ ಬಗ್ಗೆ ನೀವು ಇಲ್ಲದ ಮಾತನ್ನು ಹೇಳಬೇಕಿದ್ರೆ ಕ್ಷತ್ರಿಯ ಧರ್ಮವನ್ನು ಅರ್ಥ ಮಾಡಿಕೊಳ್ಳುವಂತಹ ನೀವು ರಾಜರು ಎಂಬ ಹಾಗೆ ಆಕ್ಷೇಪಿಸಿದಾಗ ಚಿತ್ರನು ಹೇಳ್ತಾನೆ,
ಚಿತ್ರನೆಂಗುಂ ಕ್ಷಾತ್ರಧರ್ಮಮಂ ಅರಿಯದೆ ಕ್ಷಾತ್ರಧರ್ಮಮನರಿಯದಾದೊಂದು ಕೊರತೆಯಿಂ ಅರಂಗೆಟ್ಟು ಎಮ್ಮವರ್ ಆವ ಕಲಿಯಂ ಎಮ್ಮವರಾವ ಕಲಿಯಂ ಗನ್ನಗತ ಕದಿಂ ಗನ್ನಗತ ಕದಿಂ ಮುನ್ನಂ ಕೊಂದರುಂಟು ಪೇಳ.
ಮಾತಿಗೆ ಮಾತು, ಪ್ರಶ್ನೆಗೆ ಪ್ರಶ್ನೆ, ಉತ್ತರಕ್ಕೆ ಸರಿಯಾದ ಉತ್ತರ ಬಹಳ ಜಾಣ್ಮೆಯಿಂದ ಚಿತ್ರನು ಕೊಡ್ತಾ ಇದ್ದಾನೆ. ಹೌದಪ್ಪ, ಕ್ಷತ್ರಿಯ ಧರ್ಮವು ನಿನಗೇನು ಗೊತ್ತಿದೆ ಅಂತ ಕೇಳ್ತಾ ಇದ್ದಿ ನೀನು. ಕ್ಷತ್ರಿಯ ಧರ್ಮವನ್ನು ತಿಳಿಯಂತ ಹೆಡ್ಡರು ನಾವು ಅಂತಲೇ ಇಟ್ಟುಕೋ. ಆದರೆ ಕ್ಷತ್ರಿಯರ ಧರ್ಮ ಏನು, ಅವರ ಕರ್ತವ್ಯ ಏನು, ಈ ಎಲ್ಲವುಗಳನ್ನು ಸರಿಯಾಗಿ ತಿಳಿಯದೆ ಅದೇ ಒಂದು ಕೊರತೆಯನ್ನು ಹೊಂದಿಕೊಂಡಂತಹ ಆ ನಾವು ಅಥವಾ ನಮ್ಮಂತಹ ಕ್ಷತ್ರಿಯರು ಧರ್ಮವನ್ನು ಕೆಟ್ಟಿದ್ದಾರೆ, ಧರ್ಮ ಗೊತ್ತಿಲ್ಲದಂತಹ ಸ್ಥಿತಿ ಬಂದು ಹೋಗಿದೆ ಎಂಬ ಕಾರಣದಿಂದ ಧರ್ಮ ಕೆಟ್ಟು ಮೊದಲು ಈ ಹಿಂದೆ ಎದುರಾದಂತಹ ಪ್ರತಿಸ್ಪರ್ಧಿಯನ್ನು ನೇರವಾದಂತಹ ಹೋರಾಟದಲ್ಲಿ ಕೊಲ್ಲುವುದಕ್ಕೆ ಸಾಧ್ಯ ಇಲ್ಲದೆ ಬಹಳ ವಂಚನೆಯಿಂದ ಬಹಳ ಕೆಟ್ಟ ರೀತಿಯಲ್ಲಿ ಕೊಂದಂತಹ ಕತೆ ನಿನಗೆ ಗೊತ್ತಿದೆಯೇ? ಹಿಂದೆ ಯಾರಾದರೊಬ್ಬ ಕ್ಷತ್ರಿಯ ವಂಚನೆಯಿಂದ ತನ್ನ ವಿರೋಧಿಯನ್ನು ಕೊಂದು ಕೆಡಗಿದಂತಹ ಉದಾಹರಣೆ ಇದೆಯೇ ಹೇಳು ಗೊತ್ತಿದ್ರೆ ಅಂತ ಛೇಡಿಸ್ತಾ ಇದ್ದಾನೆ.
ಪುಷ್ಕಲನೆಂಗುಂ ಕಟ್ಟಣಕದ ನುಡಿಗಾರ ಅಡಿಗಡಿಗೆ ಜರುಚುವೈ ನಂಬಿದನಂ ಪೊರೆ ಒಂದು ಕತದಿಂ ಲೀಲೆಗೆಂತೂ ಲೀಲೆಗೆಂತಂತು ವಾಲಿಯಂ ಶ್ರೀ ರಘುರಾಮಂ ಕುಂದನಕ್ಕುಂ ನಿಮ್ಮನ್ನರಪ್ಪ ಕ್ಷೀಣ ಬಲರ್ಗೆ ಇಂತೊಂದು ಗೈಮೆ ನಾಣ್ಗೆಟ್ಟ ಕೈ ಮಸಕದೆ ಸಕಮಾಗಿ ಪರಿಣಮಿಸಿರ್ಪುಂ.
ಬಹಳ ಬುದ್ಧಿವಂತನಿದ್ದೀಯ ನೀನು, ಅಣಕಿಸ್ತಾ ಇದ್ದಿ. ನೀನು ಯಾವ ದೃಷ್ಟಿಯನ್ನಿಟ್ಟುಕೊಂಡು ನನಗೆ ಮಾತಿನ ಬಾಣಗಳ ಮೂಲಕ ಚುಚ್ಚುತ್ತಾ ಇದ್ದಿ ಅಂತ ನನಗೆ ಅರ್ಥ ಆಗ್ತದೆ. ಶ್ರೀರಾಮಚಂದ್ರನ ಬಗ್ಗೆ ಅಣಕಿಸುವ ಮಾತುಗಳನ್ನು ಆಡ್ತಾ ಇದ್ದಿ, ಅಡಿಗಡಿಗೆ ಹರಟುತ್ತಾ ಇದ್ದಿ. ಅರ್ಥವಿಹೀನವಾದಂತಹ ಮಾತಿಗೆ ಹರಟುವುದು ಅಂತ ಹೆಸರು. ನೀನು ಕೇವಲ ಹರಟೆಯನ್ನು ಮಾಡ್ತಾ ಇದ್ದೀಯಪ್ಪ. ರಾಮ ಯಾಕೆ ಹಾಗೆ ಮಾಡಿದ? ವಾಲಿಯನ್ನು ಯಾಕೆ ತಾನು ಮರೆಯಲ್ಲಿ ನಿಂತು ಕೊಂದಿದ್ದಾನೆ? ಒಂದೇ ಬಾಣದಿಂದ ಯಾಕೆ ಕೆಡ ಹಾಕಿದ್ದಾನೆ? ಇದರ ಅಂತರಾರ್ಥವನ್ನು ನಿನಗೆ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯ ಆಗಲಿಲ್ಲಪ್ಪ. ತನ್ನನ್ನೇ ನಂಬಿದಂತಹ, ತನಗೆ ಶರಣು ಬಂದಂತಹ ಸುಗ್ರೀವನನ್ನು ಕಾಪಾಡುವುದು ಶ್ರೀರಾಮಚಂದ್ರನ ಉದ್ದೇಶ ಆಗಿತ್ತು. ಅಷ್ಟು ಮಾತ್ರವಲ್ಲ, ಆ ವಾಲಿಯನ್ನು ಬಾಣದಿಂದ ನೆಲಕ್ಕೆ ಬೀಳಿಸಬೇಕಿದ್ರೆ ಅದು ತನ್ನ ಒಂದು ಲೀಲೆ ಎನ್ನುವಂತಹ ರೀತಿಯಲ್ಲಿ ಶ್ರೀರಾಮನು ಮಾಡಿದ್ದಾನೆ. ಅಂತಹ ವಾಲಿಯನ್ನು ತನ್ನನ್ನು ಶರಣು ಬಂದವರ ರಕ್ಷಣೆಗಾಗಿ ಲೀಲಾ ರೀತಿಯಲ್ಲಿ ಕೆಳಕ್ಕೆ ಕೆಡಹಿದಂತಹ ಯಾವ ಕೃತಿ ಇದೆಯೋ ಅದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ನಿನ್ನ ಹಾಗಿರುವ ಕ್ಷೀಣ ಬಲರಿಗೆ ಹೇಗೆ ಸಾಧ್ಯವಾಗ್ತದೆ ಹೇಳು? ದುರ್ಬಲನಾದಂತಹ ನೀನು ಅಥವಾ ನಿನ್ನಂತಹ ಕ್ಷತ್ರಿಯರು ಶ್ರೀರಾಮನು ಮಾಡಿದಂತಹ ಕೆಲಸ, ವಾಲಿಯ ಸಂಹಾರ ಕೈಮಸಕದ ಕೆಲಸ ಎಂಬ ಹಾಗೆ ಯೋಚಿಸ್ತಾ ಇದ್ದೀರಿ. ಕೈಮಸಕ ಅಂತಂದ್ರೆ ವಂಚನೆಯಿಂದ ವಿಷವನ್ನು ಕೊಡುವಂತಹದ್ದು. ಆ ಯಾವ ವಿಷ ನಮ್ಮ ದೇಹವನ್ನು ಸೇರುತ್ತದೆಯೋ ಅದು ಇಡೀ ನಮ್ಮ ದೇಹದಲ್ಲಿ ಪಸರಿಸಿ ನಮ್ಮ ಮರಣಕ್ಕೆ ಕಾರಣವಾಗ್ತದೆ. ಈ ರೀತಿಯಾಗಿ ವಂಚನೆಯಿಂದ ರಾಮಚಂದ್ರನು ವಿಷವನ್ನು ಕೊಟ್ಟು ವಾಲಿಯನ್ನು ಕೊಂದ ಹಾಗೆ ಕೊಂದಿದ್ದಾನೆ ಎನ್ನುವಂಥ ಆರೋಪವನ್ನು ಮಾಡಿದ್ದಾನೆ. ಅದಕ್ಕೆ ಹೇಳ್ತಾನೆ ಪುಷ್ಕಲ, ಕ್ಷೀಣಬಲರಾದಂತಹ ದುರ್ಬಲರಾದಂತಹ ಒಬ್ಬ ಕ್ಷತ್ರಿಯರು ಮಾತ್ರ ಇಂತಹ ಮಾತನ್ನು ಹೇಳುವುದಕ್ಕೆ ಸಾಧ್ಯ ಇದೆ. ಯಾಕೆ? ಅವರಿಗೆ ಸಾಮರ್ಥ್ಯ ಇಲ್ಲದೆ ಇರುವುದರಿಂದ ವೃಥಾ ಇನ್ನೊಬ್ಬರ ಮೇಲೆ ಆರೋಪವನ್ನು ಮಾಡುವಂತಹದ್ದು. ಹಾಗಾಗಿ ಆ ಕೈಮಸಕದ ಕೆಲಸ ಅಂತ ನೀನು ಏನು ಹೇಳ್ತೀಯೋ, ವಂಚನೆ ಅಂತ ಏನು ಹೇಳ್ತೀಯೋ, ಅದಕ್ಕೆ ಕಾರಣ ನಿನ್ನಂತಹ ಕ್ಷೀಣಬಲರಿಗೆ ಆ ರೀತಿಯಾಗಿ ಅರ್ಥವಾಗದೇ ಇದ್ದದ್ದೇ ಕಾರಣ ಅಂತ ಮತ್ತೆ ಹೇಳ್ತಾನೆ.
ಚಿತ್ರನೆಂಗುಂ ನಿರ್ನೆರಂ ಎಮ್ಮಂ ಪಳಿವ ಬಲ್ಮೆಯಿದೆ ಎಮ್ಮನ್ನರಪ್ಪ ಕ್ಷೀಣ ಬಲರುಳ್ ಆರಾನುಂ ಮತಿಗೆಟ್ಟುತಾಂ ಮತಿಗೆಟ್ಟುತಾಂ ತನ್ನ ಕೈ ವಿಡಿದ ಮಡದಿಯಂ ತನ್ನ ಕೈ ವಿಡಿದ ಮಡದಿಯಂ ಪೆರವರ್ಗೆ ಮಾರುಗೊಟ್ಟರಂ ನೀಂ ಕಂಡು ಕೇಳ್ದುದು ಉಂಟೇ.
ಶ್ರೀರಾಮನ ದಿವ್ಯವಾದಂತಹ ಕಥೆ, ಶ್ರೀರಾಮನ ಚರಿತಾಮೃತ ಲೋಕವಿಶ್ರುತವಾದ್ದು. ಚಿತ್ರನು ಅದನ್ನು ತಿಳ್ಕೊಂಡವನೇ ಇದ್ದಾನೆ. ಹಾಗಾಗಿ ಅದರಿಂದ ಒಂದೊಂದೇ ಒಂದೊಂದೇ ವಿಚಾರಗಳನ್ನು ತೆಗೆದು ಆರೋಪದ ಹಾಗೆ ಪುಷ್ಕಲನ ಮುಂದೆ ಹೇಳ್ತಾ ಇದ್ದಾನೆ. ಸುಮ್ಮನೆ ನನ್ನನ್ನು ನಿಂದಿಸುತ್ತಾ ಇದ್ದೀಯಾ ನೀನು? ಕ್ಷೀಣಬಲದವರಿದ್ದೀರಿ, ಕ್ಷತ್ರಧರ್ಮವನ್ನು ತಿಳಿಯದವರಾಗಿದ್ದೀರಿ, ಅಜ್ಞಾನಿಗಳಾಗಿದ್ದೀರಿ ಎಂಬ ಮಾತುಗಳನ್ನು ಹೇಳ್ತಾ ಇದ್ದಿ. ಸುಮ್ಮನೆ ನಮ್ಮನ್ನು ನಿಂದಿಸಿದ ಮಾತ್ರಕ್ಕೆ ನಿನ್ನ ಸಾಮರ್ಥ್ಯ ವೃದ್ಧಿಯಾಗ್ತದೆ. ನಿಂದನೆ ಎನ್ನುವುದು ಸಾಮರ್ಥ್ಯಕ್ಕಿರುವಂತಹ ಮಾಪನವಲ್ಲ ಅಂತ ಹೇಳ್ತಾನೆ. ಅದರ ಜೊತೆಗೆ ಹೇಳ್ತಾನೆ, ನಮ್ಮಂತಹ ಕ್ಷೀಣಬಲರು ಯಾರಾದರೂ ಬುದ್ಧಿ ಕೆಟ್ಟು ತಲೆ ಸರಿ ಇಲ್ಲದೆ ತಾವು ಕೈ ಹಿಡಿದಂತಹ ಹೆಂಡತಿಯನ್ನು ಇನ್ನೊಬ್ಬರಿಗೆ ಒಪ್ಪಿಸಿದಂತಹ ಘಟನೆ ಇದೆಯೇ? ಅಂಥದ್ದನ್ನೇನಾದರೂ ನಮ್ಮವರು ಬುದ್ಧಿ ಕೆಟ್ಟು ತಿಳಿಯದೆ ಕ್ಷೀಣಬಲರಾಗಿ ಮಾಡಿದ್ದುಂಟೆ? ಇಂತಹ ಕಥೆಯನ್ನು ನೀನು ಕೇಳಿದ್ದುಂಟೆ? ಅಂಥವರನ್ನು ನೀನು ನೋಡಿದ್ದುಂಟೆ ಎಂಬ ಹಾಗೆ ಕೇಳ್ತಾನೆ. ಇದರಲ್ಲಿ ಚಿತ್ರನ ಸಂಪೂರ್ಣ ಲಕ್ಷ್ಯ ಇರುವಂತಹದ್ದು ವನವಾಸದಲ್ಲಿ ರಾವಣನಿಂದ ಸೀತಾಪಹಾರವಾಗ್ತದೆ ಇಲ್ಲ, ಹಾಗೆ ತನ್ನ ಹೆಂಡತಿಯನ್ನು ಕಳಕೊಂಡು ಇನ್ನೊಬ್ಬರಲ್ಲಿ ಇರುವ ಹಾಗೆ ಮಾಡುವುದಕ್ಕೆ ಬಿಟ್ಟಂತಹ ಒಬ್ಬ ರಾಮಚಂದ್ರ ಅವನು ಕ್ಷೀಣಬಲನಲ್ವೇ ಎನ್ನುವಂತಹ ರೀತಿಯಲ್ಲಿ ಪುಷ್ಕಲನ ಮುಂದೆ ಚಿತ್ರನು ಆಡಿದ್ದಾನೆ. ಇದರಿಂದ ಪುಷ್ಕಲನಿಗೆ ರೋಷಾವೇಶ ಉಂಟಾಗಿದೆ.
ಪುಷ್ಕಲಂ ಕಿನಿಸಿನೆಂಗುಂ ಎಲೆಲೆ ಬಾಯಂ ಮುಚ್ಚು ಮುಚ್ಚು ಅಲ್ಲದೊಡೆಯೀಗಳ್ ಯಥೇಷ್ಟಂಗಳಪುವ ನಿನ್ನ ಕುಡಿನಾಲಗೆಯಂ ಸೌಳನೆ ಸೀಳ್ದು ಕುನ್ನೆಗಿಕ್ಕುವೆಂ
ಸೀತಾಪಹರಣದ ವಿಷಯ ಯಾರಿಗಾದರೂ ರೋಷವನ್ನುಂಟು ಮಾಡುವಂತಹದ್ದೇ. ಪುಷ್ಕಲನು ಭರತನ ಮಗನಿದ್ದಾನೆ, ಅಯೋಧ್ಯ ದೇಶದ ಪ್ರಜೆ ಇದ್ದಾನೆ, ಚಕ್ರವರ್ತಿ ವಂಶದವನಿದ್ದಾನೆ, ಕೆರಳಿ ಬಿಟ್ಟಿದ್ದಾನೆ, ಕೋಪೋದ್ರಿಕ್ತನಾಗಿ ಬಿಟ್ಟಿದ್ದಾನೆ. ಹೇಳ್ತಾನೆ, ಎಲ್ಲೆಲೆ ಏನು ಮಾತಾಡ್ತಾ ಇದೀಯ ನೀನು? ಬಾಯಿ ಮುಚ್ಚು, ಒಂದು ಮಾತನ್ನಾಡಬೇಡ ನೀನು. ಅರ್ಥಾರ್ಥ ಸಂಬಂಧ ಇಲ್ಲದೆ, ವಿಷಯಗಳನ್ನು ಅರ್ಥ ಮಾಡಿಕೊಳ್ಳದೆ ಇಷ್ಟ ಬಂದ ಹಾಗೆ ನೀನು ಆಡ್ತಾ ಇದ್ದಿ, ಇಷ್ಟ ಬಂದ ಹಾಗೆ ಹರಟುತ್ತಾ ಇದ್ದಿ. ಅರ್ಥವಿಲ್ಲದ ಮಾತುಗಳಿಗೆ ಬೊಗಳುವುದು ಅಂತ ಹೆಸರು. ಬೊಗಳುವುದು ಯಾರು? ಶ್ವಾನಗಳು. ಬಾಯಿಗೆ ಬಂದಂತೆ ನೀನು ಬೊಗಳಿದೆ ಅಂತಾದರೆ, ಇನ್ನೊಂದು ಕೆಟ್ಟ ಮಾತನ್ನು ಶ್ರೀರಾಮಚಂದ್ರನ ಕುರಿತಾಗಿ ನೀನು ಹೇಳಿದೆ ಅಂತಾದರೆ, ನಿನ್ನ ನಾಲಿಗೆ ಕುಡಿಯನ್ನು ಸೊಳ್ಳನೆ ಸೆಳೆದು ಸಿಟ್ಟು ಬಂದು ಹೋಗಿದೆ ಪುಷ್ಕಲನಿಗೆ. ರೋಷಾವೇಶದಿಂದ ತುಂಬಿ ಹೋಗಿದೆ ಅವನ ಮೈ. ನಿನ್ನ ನಾಲಿಗೆ ಏನಿದೆಯೋ ಅದನ್ನು ಸೀಳಿ ನಾಯಿಗಳಿಗೆ ಇಕ್ಕುತ್ತೇನೆ, ಜಾಗ್ರತೆ ಅಂತ ಪುಷ್ಕಲನು ಗರ್ಜಿಸ್ತಾನೆ.
ಆ ನುಡಿಗೆ ಚಿತ್ರಂ ಕನಲ್ದು ಅಂತಿರೆ ಎನ್ನ ನುಡಿಯಂ ಲಾಲಿಸಿ ಎನ್ನ ನುಡಿಯಂ ಲಾಲಿಸಿ ಪೊಲೆಯಾದ ಪೊಲೆಯಾದ ನಿನ್ನ ಕೊಡಂಕೆಗಳ ಬೆಚ್ಚ ಬೆಸುಗೆಯಂ ಕಳಲ್ಚುವೆನು ಎಂದು ಮಾರ್ಗಣಂಗಳಂ ಜೋಡಿಸಿದಂ.
ಈ ನುಡಿಗಳನ್ನು ಕೇಳಿದಾಗ ಚಿತ್ರನಿಗೂ ಆವೇಶ ಬಂದು ಬಿಡುತ್ತದೆ, ರೋಷಾವಿಷ್ಟನಾಗಿದ್ದಾನೆ. ಎಲ್ಲ ನನ್ನ ನಾಲಿಗೆಯನ್ನು ಕತ್ತರಿಸುತ್ತೇನೆ, ಶ್ವಾನಗಳಿಗೆ ಹಾಕುತ್ತೇನೆ ಎಂಬಂತಹ ಮಾತುಗಳನ್ನು ಹೇಳ್ತಾ ಇದ್ದಿ. ನಾನಾಡಿದ್ದು ಕೆಟ್ಟ ಮಾತಾಗಿ ನಿನಗೆ ಕೇಳ್ತಾ ಇದೆಯಲ್ವೇ? ಯಾವ ನನ್ನ ಕೆಟ್ಟ ಮಾತುಗಳನ್ನು, ಅರ್ಥವಿಹೀನವಾದ ಮಾತುಗಳನ್ನು, ನಿನ್ನ ದೃಷ್ಟಿಯಲ್ಲಿ ಪಾಪಭೂಯಿಷ್ಠವಾದಂತಹ ಮಾತುಗಳನ್ನು ನೀನು ಕೇಳಿದ್ಯೋ ಅಂತಹ ನಿನ್ನ ಕೇಳದ ಕಿವಿಗಳಿದೆಯಲ್ಲ, ಅದು ಹೊಲಸಾಗುವುದಿಲ್ವೇ? ನಿನ್ನ ಕಿವಿಗಳಿಗೆ ಪಾಪ ಬರುವುದಿಲ್ವೇ? ಅಂತಹ ನಿನ್ನ ಕಿವಿಗಳು ಈಗ ಭದ್ರವಾಗಿ ನಿನ್ನ ಕೆನ್ನೆಗೆ ಅಂಟಿಕೊಂಡಿದೆಯಲ್ಲ, ಈ ಪಾಪದ ಹೊಲೆಯ ಮಾತುಗಳನ್ನು ಕೇಳಿದಂತಹ ಕಿವಿಗಳನ್ನು ನನ್ನ ಖಡ್ಗದಿಂದ ಸೀಳಿ ಬಿಡ್ತೇನೆ, ನನ್ನ ಬಾಣಗಳಿಂದ ಕತ್ತರಿಸಿ ಬಿಡ್ತೇನೆ ಎಂಬ ಹಾಗೆ ತನ್ನ ಬತ್ತಳಿಕೆಯಿಂದ ಬಾಣಾವಳಿಗಳನ್ನು ತೆಗೆಯುತ್ತಾನೆ.
ಇಂತುಂ ಆಗಲೊಡಂ ಹೆಚ್ಚ ಮಾರ್ಗಣಂಗಳಂ ಮಾರ್ಗಣೆಗಳಿಂ ತುಂಡಿಸಿಯುಂ ಭ್ರಾಮಕಾಸ್ತ್ರಂಗಳಂ ಸಂಧಿಸಿಯುಂ ಕಡುಕೈವ ಪುಷ್ಕಲನೊಳ್ ಚಿತ್ರಂ ಚಿತ್ರತರಮಾಗೆ ಕೈಗೆಯ್ಯುತಿರ್ದಂ.
ಬರುವಂತಹ ಬಾಣಗಳನ್ನೆಲ್ಲ ಮಧ್ಯಪಥದಲ್ಲಿ ಕತ್ತರಿಸುವಂತಹ, ಪ್ರತಿಯಾಗಿ ಭ್ರಾಮಕಾಸ್ತ್ರಗಳನ್ನು ತೊಡುವಂತಹ, ಎಂತಹ ಅಸ್ತ್ರಗಳು? ಭ್ರಾಮಕಾಸ್ತ್ರಗಳು. ಅದರಿಂದಾಗಿ ಸುತ್ತಾಡಿ ಸುತ್ತಾಡಿ ಬರುವಂತಹ ಅಸ್ತ್ರಗಳು.
ತಳಮಳಗೊಳಿಸುವಂತಹ ಅಸ್ತ್ರಗಳು, ಸಾಮಾನ್ಯರನ್ನು ಮುಂದೇನೆ ಎಂಬಂತಹ ಪ್ರಶ್ನೆಗೆ ಉಂಟು ಮಾಡುವಂತಹ ಅಸ್ತ್ರಗಳು. ಅಂತಹ ಪ್ರಬಲ ಭ್ರಾಮಕಾಸ್ತ್ರಗಳನ್ನು ತೊಡಬಲ್ಲಂತಹ ಶಕ್ತಿಯುಳ್ಳಂತಹ ಯೋಗ್ಯತೆಯುಳ್ಳಂತಹ ಪುಷ್ಕಲನ ಮೇಲೆ ಚಿತ್ರನು ಸುಂದಿನಿತೂ ಹಿಂಜರಿಯದೆ ಬಹಳ ವೀರಾವೇಶದಿಂದ ಪ್ರತಿ ಬಾಣಗಳನ್ನು ಬಿಡ್ತಾನೆ. ಈ ರೀತಿಯಾಗಿ ಚಿತ್ರನಿಗೂ ಪುಷ್ಕಲನಿಗೂ ಬಗೆ ಬಗೆಯಾದಂತಹ ರೀತಿಯಲ್ಲಿ ಹೋರಾಟ ಸಾಗ್ತಾ ಇದೆ.
ಈ ಬಾಳ್ಕೆಯಿಂ ಆಜಿಯೊಳ್ ಓರೊಂದೆಡೆಯೊಳ್ ಇರಿತದಿಸುಗೆಯ ಪೊಯ್ಯ ಬಡಿತದ ಕಡಿತದ ನುರ್ಗುನೂಂಕಿನ ಹಾಣ ಹಾಣಿಯ ಕೇಶಾಕೇಶಿಯ ಜುದ್ದಂ ಪೆರ್ಚಿರೆಯಿರೇ ಎತ್ತಂ ಕಡಿಕಂಡದ ರುಂಡದ ಮುಂಡದ ತಂಡವಾಯ್ತು.
ಯುದ್ಧರಂಗವಲ್ವೇ, ವಾಗ್ಬಾಣಗಳಿಂದ ಒಬ್ಬರನ್ನೊಬ್ಬರು ಕೆರಳಿಸಿ ರೋಷಾವಿಷ್ಟರಾಗುವಂತೆ ಮಾಡಿ ಆಮೇಲೆ ಕೈಯಾಯುಧಗಳಿಂದ ಪ್ರಹಾರವನ್ನು ಮಾಡುವಂತಹದ್ದು ಕ್ರಮ. ಇದಕ್ಕೆ ಧರ್ಮಯುದ್ಧ ಅಂತ ಹೆಸರು. ಅದೇ ರೀತಿಯಲ್ಲಿ ಯುದ್ಧ ಮುಂದುವರಿಯುತ್ತಾ ಇರಬೇಕಿದ್ರೆ ಬಾಣಕ್ಕೆ ಬಾಣ, ಖಡ್ಗಕ್ಕೆ ಖಡ್ಗ, ಎದೆಗೆ ಎದೆ, ಹಾಣ ಹಾಣಿ, ಕೇಶ ಕೇಶಿ. ಒಬ್ಬನ ತಲೆಯ ಕೇಶವನ್ನು ಇನ್ನೊಬ್ಬ ಹಿಡಿಯುತ್ತಾನೆ, ಇವನ ತಲೆಯ ಕೇಶವನ್ನು ಅವನು ಹಿಡಿಯುತ್ತಾನೆ. ಪರಸ್ಪರ ವಿರೋಧವಾಗಿ ಈ ರೀತಿ ಯುದ್ಧವು ಹೆಚ್ಚುತ್ತಾ ಇರಬೇಕಿದ್ರೆ ಆ ರಣಾಂಗಣವನ್ನು ನಾವು ಕಲ್ಪಿಸಿಕೊಡಬೇಕು. ಎಲ್ಲ ಕಡೆಯಿಂದಲೂ ಯೋಧರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಾವೀಗ ಪ್ರತ್ಯಕ್ಷವಾಗಿ ಚಿತ್ರನಿಗೂ ಪುಷ್ಕಲನಿಗೂ ಆದಂತಹ ಯುದ್ಧವನ್ನು ಹೇಳುತ್ತಾ ಇದ್ರು, ಉಳಿದವರು ಕೂಡ ಯುದ್ಧವನ್ನು ಮಾಡ್ತಾ ಇದ್ದಾರೆ. ಯುದ್ಧರಂಗ ಅಂತ ಅಂದ ಮೇಲೆ ಹೆಣಗಳು ಬೀಳಬೇಕು, ರಕ್ತದ ಹೊಳೆ ಹರಿಯಬೇಕು. ಇಲ್ಲಿಯೂ ಅದೇ ಆಗ್ತಾ ಇದೆ. ಆ ಹೊಡೆತದಿಂದ, ಬಡಿತದಿಂದ, ಕೇಶಾಕೇಶಿ ಯುದ್ಧದಿಂದ ಎಲ್ಲೆಡೆಯಲ್ಲಿಯೂ ಕೂಡ ಕಡಿದು ತುಂಡಾದ ರುಂಡಮುಂಡಗಳು ಬೇರ್ಪಟ್ಟಂತಹ ದೊಡ್ಡ ರಾಶಿಯೇ, ರುಂಡಮುಂಡಗಳ ರಾಶಿಯೇ ಬೀಳುವಂತಹ ಸ್ಥಿತಿ ಬಹಳ ಬೀಭತ್ಸವಾಗಿ ರಣಾಂಗಣದಲ್ಲಿ ಕಾಣುತ್ತಾ ಇದೆ.
kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಮಂಜುಳ ಸುಬ್ರಹ್ಮಣ್ಯ, ವ್ಯಾಖ್ಯಾನಕಾರರು ಸೇರಾಜೆ ಸೀತಾರಾಮ ಭಟ್. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.